ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ನಾಡಿನ ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸ್ನೇಹಿತರೆ, ನವೆಂಬರ್ ಬಂತು ಅಂತಂದ್ರೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಾವು ಅನೇಕ ಆಚರಣೆಗಳನ್ನ ನೋಡ್ತೀವಿ. ಸೊ infotech ಕನ್ನಡನೂ ಸಹ ಅನೇಕ ವರ್ಷಗಳಿಂದ ಈ ಒಂದು ಆಚರಣೆಯಲ್ಲಿ ಪಾಲ್ಗೊಳ್ತಾ ಬರ್ತಾ ಇದೆ. ಸೊ ನಾವು ಸಹ ಈ ಒಂದು ವಿಶೇಷ ಆಚರಣೆಯಲ್ಲಿ ಏನಾದರೂ ಹೊಸದನ್ನ ಮಾಹಿತಿ ತರಬೇಕು ಅನ್ನಂತಹ ಉದ್ದೇಶದಿಂದ ಕಳೆದ ಅನೇಕ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ವಿ. ನಾನು ರೀಸೆಂಟ್ ಆಗಿ ದುಬೈ ವಿಸಿಟ್ ಸಹ ಮಾಡಿದ್ದೆ. ಅನೇಕ ದುಬೈ ರಿಲೇಟೆಡ್ ಬಿಸ್ನೆಸ್ ಮೆನ್ಗಳಿಗೆ ನಾನು ಭೇಟಿಯಾದೆ. ಅಲ್ಲಿ ಕನ್ನಡ ಪರ ಸಂಘ ಸಂಸ್ಥೆಗಳಿಗೂ ಸಹ ನಾನು ಭೇಟಿ ಮಾಡಿದೆ. ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು. ಸೊ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತದಾದ್ಯಂತ ಇರಂತಹ ಕನ್ನಡಿಗರು, ವಿಶ್ವದಾದ್ಯಂತ ಇರಂತಹ ಕನ್ನಡಿಗರು ಕನ್ನಡ ರಾಜ್ಯೋತ್ಸವನ ತುಂಬಾ ಹೆಮ್ಮೆಯಿಂದ, ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಇದರಿಂದ ನಮಗೆ ಗೊತ್ತಾಗತ್ತೆ ಕನ್ನಡಿಗರಿಗೆ ಕನ್ನಡ ಎಷ್ಟು ಆಕರ್ಷಣೆ ಮಾಡುತ್ತೆ. ಯಾವುದೇ ಪ್ರಪಂಚದ ಯಾವುದೇ ಭಾಗದಲ್ಲಿದ್ರೂ ಸಹ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವನ್ನ ಮಾಡೋದನ್ನ ಬಿಡೋದಿಲ್ಲ ಅಥವಾ ಕನ್ನಡತನವನ್ನ ಬಿಟ್ಕೊಡೋದಿಲ್ಲ, ತಮ್ಮ ಆತ್ಮೀಯತೆಯನ್ನ ಬಿಟ್ಕೊಡೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಮುಂದುವರಿತಾ infotech ಕನ್ನಡದಲ್ಲಿ ಈ ಒಂದು ವಿಶೇಷವಾಗಿರುವಂತಹ ದಿನದಂದು, ಈ ವಿಶೇಷವಾಗಿರುವಂತಹ ತಿಂಗಳಲ್ಲಿ ಏನು ಹೊಸದನ್ನ ತಂದಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ಅದಕ್ಕಿಂತ ಮುಂಚಿತವಾಗಿ ಕಳೆದ ಅನೇಕ ವರ್ಷಗಳಲ್ಲಿ ನಾವು infotech ಕನ್ನಡದಲ್ಲಿ ಬಹಳಷ್ಟು ಸಾಧನೆಗಳನ್ನ ಮಾಡಿದ್ದೀವಿ. ಅದು ಯೂಟ್ಯೂಬ್ ಆಗಿರ್ಬೋದು, ಅಥವಾ ಆನ್ಲೈನ್ ಕೋರ್ಸ್ಗಳಾಗಿರ್ಬೋದು, ಅಥವಾ ಕಂಪ್ಯೂಟರ್ ಅಥವಾ ಸೈಬರ್ ಸೆಂಟರ್ನ ಯಾವ ಥರ ಪ್ರಾರಂಭ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡೋಂಥದ್ದಾಗಿರ್ಬೋದು. ಈ ಥರ ಅನೇಕ ಮಾಹಿತಿಗಳನ್ನ ಕೊಡ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿರುವಂತಹ ಮೈಲುಗಲ್ಲನ್ನು ಸಹ ನಾವು ಸ್ಥಾಪನೆ ಮಾಡಿದ್ದೀವಿ. ಏನು ಅಂತ ಹೇಳಿ ನೀವು ಕೇಳ್ಬೋದು ಸ್ನೇಹಿತರೆ, ಯಾರು ಹೊಸದಾಗಿ computer centre, cyber cafe, CSC ಸೆಂಟರ್ನ ಪ್ರಾರಂಭ ಮಾಡಬೇಕು, ಅವರಿಗೆ ವಿಶೇಷವಾಗಿರುವಂತಹ ತರಗತಿಗಳನ್ನ ಕಾಲಕಾಲಕ್ಕೆ ನಾವು ಕೊಡ್ತಾ ಇರ್ತೀವಿ. ಪ್ಲಸ್ ಅದೇ ರೀತಿಯಾಗಿ ಯಾರು ಸೈಬರ್ ಕೆಫೆಯನ್ನ ಪ್ರಾರಂಭ ಮಾಡಬೇಕು, ಕಂಪ್ಯೂಟರ್ ಸೆಂಟರ್ನ ಪ್ರಾರಂಭ ಮಾಡಬೇಕು, ಅವರಿಗೋಸ್ಕರ ವಿಶೇಷವಾಗಿರುವಂತಹ ಕೋರ್ಸ್ಗಳನ್ನು ಸಹ ನಾವು ಲಾಂಚ್ ಮಾಡಿದ್ವಿ. ಇದು ಇಷ್ಟು ವರ್ಷ ನಾವು ಮಾಡ್ತಾ ಬಂದಂತಹ ಮಾಹಿತಿ. ನೆಕ್ಸ್ಟ್ ಅದ್ರ ಜೊತೆಗೆ ಸೈಬರ್ ಕೆಫೆ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ ಒಂದು CRM ಅನ್ನ ಪ್ರಾರಂಭ ಮಾಡಿದೀವಿ. ಅದು ಕಳೆದ ವರ್ಷದ ನಮ್ಮ ಅಚೀವ್ಮೆಂಟ್. ಬಹಳಷ್ಟು ಸ್ನೇಹಿತರು ಅದನ್ನ ಪ್ರಾರಂಭ ಮಾಡಿ ಉತ್ತಮವಾಗಿರುವಂತಹ ದುಡಿಮೆಯನ್ನ ಕಂಡುಕೊಂಡಿದ್ದಾರೆ. ಇದು ತುಂಬಾ ಹೆಮ್ಮೆಯ ವಿಚಾರ infotech ಕನ್ನಡಗೆ. ಯಾಕೆಂದ್ರೆ ಕನ್ನಡದಲ್ಲಿ ನಾವು ಈ ಬಿಸ್ನೆಸ್ ಅನ್ನ ಗೈಡ್ ಮಾಡ್ತಾ ಇದ್ದೀವಿ. ಪ್ಲಸ್ ಅದ್ರ ಜೊತೆಗೆ ಇದರಲ್ಲಿ ಬರಂತಹ ಯಾರು ನಮ್ಮ ಸ್ಟೂಡೆಂಟ್ಸ್ ಆಗಿ ಬರ್ತಾರೆ ಅಲ್ವಾ, ಅವರು ತುಂಬಾ ಉತ್ತಮ ರೀತಿಯಲ್ಲಿ ಕಲ್ತು ಅದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕಾಗತ್ತೆ, ಜನರಿಗೆ ತಲುಪಿಸ್ಲಿಕ್ಕಾಗತ್ತೆ, ಸಾರ್ವಜನಿಕರಿಗೆ ಅವರಿಂದ ಸಪೋರ್ಟ್ ಸಿಗತ್ತೆ ಅನ್ನೋದು ತುಂಬಾ ಹೆಮ್ಮೆಯ ವಿಚಾರ. ನೆಕ್ಸ್ಟ್, ಈ ವರ್ಷ ನಾವೇನ್ ಮಾಡ್ತಾ ಇದ್ದೀವಿ ಅಂತ ನೀವು ಕೇಳ್ಬೋದು. ಈ ವರ್ಷ infotech ಕನ್ನಡದಿಂದ ಕೇವಲ 30 ದಿನಗಳಲ್ಲಿ ಯಾವ ತರಹ ಸೈಬರ್ ಕೆಫೆಯನ್ನ ಪ್ರಾರಂಭ ಮಾಡಬೇಕು, ಅದರಲ್ಲಿ ಸೈಬರ್ ಕೆಫೆಯಲ್ಲಿ ಕೊಡಂತಹ ಸರ್ವಿಸ್ಗಳು ಅಷ್ಟೇನಾ ಅಂತಂದ್ರೆ ಅಲ್ಲ. ಸೈಬರ್ ಕೆಫೆಯಲ್ಲಿ ಕೊಡಂತಹ ಸರ್ವಿಸ್ಗಳು ನೆಕ್ಸ್ಟ್ ಮೂರನೇ ಹಂತ ಬರುತ್ತೆ. ನಾವು ಇದರಲ್ಲಿ 5 ಪಿಲ್ಲರ್ಸ್ಗಳನ್ನು ಮಾಡಿದ್ದೀವಿ. 5 ಭಾಗಗಳಲ್ಲಿ ಈ ಒಂದು ಕೋರ್ಸ್ನ ನಾವು ಡಿವೈಡ್ ಮಾಡಿದ್ದೀವಿ. ಕೇವಲ ಒಂದೇ ತಿಂಗಳಲ್ಲಿ, ಅಂದ್ರೆ ಕೇವಲ 30 ದಿನಗಳಲ್ಲಿ ಇದು ನಡೆಯುತ್ತೆ. ಯಾವ್ಯಾವ ತರಹ ನಾವು ಅದನ್ನು ಗೈಡ್ ಮಾಡ್ತೀವಿ ಅಂತ ನೋಡೋಣ. ವೆರಿ ಫಸ್ಟ್ ನಾವು ಯಾವ ತರಹ ಲೈಸೆನ್ಸ್ಗಳನ್ನ ಮಾಡಬೇಕು ಅಥವಾ ಯಾವ ತರಹ ನಿಮ್ಮ ಬೇಸಿಕ್ ಸೆಟಪ್ ಇರಬೇಕು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಮೊದಲ ಮತ್ತೆ ಎರಡನೇ ವಾರಗಳಲ್ಲಿ. ಮೂರನೇ ವಾರದಲ್ಲಿ ನಾವು ಸರ್ವಿಸಸ್ಗಳನ್ನ ಕಲಿಸ್ತೀವಿ. ಯಾವ ತರಹ ಸರ್ವಿಸ್ಗಳು ಇರಬೇಕು ಅನ್ನೋದ್ರ ಬಗ್ಗೆ ನಾವು ಕಲಿಸ್ತೀವಿ. ನಾನು ಹೇಳಿದಷ್ಟು ಈಸಿ ಇಲ್ಲ, ತುಂಬಾ ಡೆಪ್ತ್ ಇದೆ. ಆದರೆ ಸ್ವಲ್ಪ ಫಾಸ್ಟ್ ಆಗಿ ಇದನ್ನ ಕವರ್ ಮಾಡ್ಬೇಕನ್ನೋ ಉದ್ದೇಶದಿಂದ ಅದನ್ನ ನಾನು ಇಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾಲ್ಕನೇದಾಗಿ ಯಾವ ತರಹ ನೀವು ಅದನ್ನ ಮಾರ್ಕೆಟಿಂಗ್ ಮಾಡಬೇಕು. ಈಗ ಉತ್ತಮವಾಗಿ ಒಳ್ಳೆ ರೀತಿಯಲ್ಲಿ ಅಡುಗೆ ಮಾಡ್ತಾರೆ ಹೆಣ್ಮಕ್ಳು, ಅದನ್ನ ಕೂಡಿಟ್ಟು ಯಾವುದೋ ಒಂದು ಫ್ರಿಜ್ಜಲ್ಲಿನೋ ಅಥವಾ ಲಾಕರಲ್ಲಿ ಇಟ್ಟೋಗ್ಬಿಟ್ರೆ ಯಾರಾದ್ರೂ ಅದನ್ನ ಊಟ ಮಾಡ್ಲಿಕ್ಕಾಗತ್ತಾ ಅಥವಾ ಅದ್ರ ಬಗ್ಗೆ ಗೊತ್ತಾಗತ್ತಾ? ಇಲ್ಲ ತಾನೆ. ಅದನ್ನ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ನೆಕ್ಸ್ಟ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಕರೆದು ಈ ಥರ ಅಡುಗೆ ಆಗಿದೆ, ಚೆನ್ನಾಗಿದೆ, ರುಚಿಯಾಗಿದೆ ಅಂತ ಹೇಳಿ ಬಡಿಸಿದಾಗ ಮಾತ್ರ ತಾನೇ ಅದು ಬೇರೆಯವರಿಗೂ ಸಹ ಗೊತ್ತಾಗಂಥದ್ದು. ಸೊ ಆ ತರಹ infotech ಕನ್ನಡದಲ್ಲಿ ಕಲ್ತಂತಹ ಸರ್ವಿಸಸ್ಗಳನ್ನು ನಮ್ಮ ಸ್ಟೂಡೆಂಟ್ಸ್ಗಳು ಅನೇಕ ಜನರಿಗೆ ಮಾಹಿತಿ ಗೊತ್ತಾಗಬೇಕು ಅನ್ನೋಂತಹ ಉದ್ದೇಶದಿಂದ ಅದನ್ನ ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನು ಸಹ ನಾವು ಗೈಡ್ ಮಾಡಿದ್ದೀವಿ. ಸೊ ಇದು ಕಂಪ್ಲೀಟ್ ಆಗಿರುವಂತಹ ಪ್ಯಾಕೇಜ್. ಎಲ್ಲಿವರೆಗೆ ನೀವು ನಿಮ್ಮ ಆಫೀಸನ್ನು ಓಪನ್ ಮಾಡೋದಿಲ್ಲ ಅಲ್ಲಿವರೆಗೂ ಸಹ ನಾವು ಇದನ್ನು ಗೈಡ್ ಮಾಡಿದ್ದೀವಿ. ಅನೇಕ ನಾಡ ಕಚೇರಿಗಳ ಹತ್ರ, ಅನೇಕ ಗ್ರಾಮ ಪಂಚಾಯತ್ ಹತ್ರ, ಸರ್ಕಾರಿ ಶಾಲೆಗಳ ಹತ್ರ, KEB ಹತ್ರ, ಬಸ್ ಸ್ಟ್ಯಾಂಡ್ಗಳಲ್ಲಿ ಈ ತರಹ ಸೈಬರ್ ಕೆಫೆಗಳು, ಕಂಪ್ಯೂಟರ್ ಸೆಂಟರ್ಗಳು, CSC ಸೆಂಟರ್ಗಳು ಪ್ರಾರಂಭ ಆಗಿರೋದು infotech kannada ವತಿಯಿಂದ ತುಂಬಾ ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಸೊ ಇಂತಹ ಒಂದು ಅವಕಾಶವನ್ನ ಮಾಡಿಕೊಟ್ಟಂತಹ ಕನ್ನಡಿಗರಿಗೆ ಇನ್ನೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ನೀವು ಏನಾದರೂ ಸೈಬರ್ ಕೆಫೆ ಪ್ರಾರಂಭ ಮಾಡಬೇಕು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ cyber cafe, computer centre, CSC ಸೆಂಟರ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಾದ್ರೆ ಕೆಳಗೆ ಕೊಟ್ಟಿರುವಂತಹ ಲಿಂಕಲ್ಲಿ ನೀವು ಕ್ಲಿಕ್ ಮಾಡಿ ನಮ್ಮ ವಿಶೇಷವಾಗಿರುವಂತಹ ವೆಬಿನಾರ್ಗೆ ಬನ್ನಿ. ನಾವು ಅದರಲ್ಲಿ ಯಾವ ರೀತಿಯಲ್ಲಿ ನೀವು ಕೇವಲ 30 ದಿನಗಳಲ್ಲಿ ಸೈಬರ್ ಕೆಫೆಯನ್ನ, ಕಂಪ್ಯೂಟರ್ ಸೆಂಟರ್ನ, CSC ಸೆಂಟರ್ನ ಪ್ರಾರಂಭ ಮಾಡಬಹುದು ಅನ್ನೋದನ್ನು ತುಂಬ ಡೀಟೇಲ್ ಆಗಿ ಹೇಳ್ಕೊಡೋಂಥ ಪ್ರಯತ್ನನ ಪಟ್ಟಿದ್ದೀವಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.